ಕೋಗಿಲು ಲೇಔಟ್ನ ಒತ್ತುವರಿದಾರರಿಗೆ ಸರ್ಕಾರದಿಂದ ಮನೆ ಭಾಗ್ಯ. ನೋಡಿ, ಈಗ ಕೋಗಿಲು ಲೇಔಟ್ನ ಅಲ್ಲೇನು ಒತ್ತುವರಿ ಆಗಿತ್ತು, ಆದರೆ ಹೆದ್ದಾರಿಗಾಗಿ ಶೆಡ್ ಏನಿದೆಯಲ್ಲ ಅದನ್ನು ಮತ್ತೆ ತೆರವು ಮಾಡಲಾಗಿದೆ. ಈಗಾಗಲೇ ಅವರಿಗೆ ಮನೆ ಹಂಚಿಕೆ ಆಗುತ್ತೆ. ಶೆಡ್ ಕಳೆದುಕೊಳ್ಳುವವರಿಗೆ ಮನೆ ಭಾಗ್ಯ ಇಲ್ಲ. ನೋಡಿ, ಈಗ ಅತಂತ್ರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಬಾಗಲಕೋಟೆಯ ರಾಷ್ಟ್ರೀಯ ಹೆದ್ದಾರಿ 367ಕ್ಕಾಗಿ ಈಗ ಸ್ವಾಧೀನಪಡಿಸಿಕೊಳ್ಳಲಾಗುತ್ತೆ. ನ್ಯಾಯ ಸಿಗದಿದ್ರೆ ಬೈ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ ಅಂತ ನಿರ್ಧಾರ ಮಾಡಿದ್ದಾರೆ.
ಅಂತ ಬರ್ತಾರ್ರಿ, ಓಟ್ ಹಾಕಂತಾರ. ಹಾಕಿಂದ ಅಂಕರ ನಮಗ ಏನು ಕೊಡುದಿಲ್ಲ. ಮನಿ ಕೊಡ್ತೀವಿ, ಜಾಗ ಕೊಡ್ತೀವಿ, ರೊಕ್ಕ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೇಳ್ತಾರ. ಬೆಂಗಳೂರಾಗ ಒಂದ್ ಧಾರಣೆ ಮಾಡ್ಯಾರ, ಇಲ್ಲೊಂದ್ ಧಾರಣೆ ಮಾಡ್ಯಾರ. ನಾವು ಕುಡಕ್ ಗಂಡ ಗೋಡ ಕಟ್ಕೊಂಡು ಎಲ್ಲಿ ಹೋಗ್ಬೇಕ್ರಿ? ಗಂಡ ಮಕ್ಳು ಎಲ್ಲಾರ ಗಾಡಿ ಚಟಿಗ್ ಹೋತಾರ, ನಾವ್ ಎಲ್ಲಿ ಹೋಗ್ಬೇಕು? ಹೆಣ್ಮಕ್ಳು ಮಕ್ಕಳ ಮರಿ ಕಟ್ಕೊಂಡು.
ಈ ಕುರಿತು ನಮ್ಮ ಪ್ರತಿನಿಧಿ ಗುರು ಹಿರೇಮಠ ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
ಬೆಂಗಳೂರಿನ ಅನಧಿಕೃತ ಕೋಗಿಲೆ ಶೆಡ್ ತೆರವು ಬೆನ್ನಲ್ಲೇ ಬಾಗಲಕೋಟೆಯ ಒಂದು ಸಂತ್ರಸ್ತರ ಒಂದು ಕೂಗು ಕೂಡ ಕೇಳಿ ಬರ್ತಿರುವಂತದ್ದು. ನಾನೀಗ ಬಾಗಲಕೋಟೆಯ ಪಟ್ಟಣದ ಒಂದು ಏನು ಮುಂಭಾಗದಲ್ಲಿ ಇರ್ತಕ್ಕಂಥದ್ದು ನೀವು ದೃಶ್ಯದಲ್ಲಿ ನೋಡ್ಬೋದು. ಅಂದ್ರೆ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಏನು ಒಂದು ನಿವಾಸಿಗಳೇನಿದ್ದಾರೆ, 1947ರ ಸ್ವತಂತ್ರ ಪೂರ್ವದಲ್ಲಿ ಇಲ್ಲಿ ನಿವಾಸಿಗಳು ವಾಸವನ್ನ ಮಾಡ್ತಿರುವಂತದ್ದು. ಅಂದ್ರೆ ಈಗಾಗಲೇ ರಾಷ್ಟ್ರೀಯ 367ರ ಒಂದು ಹೆದ್ದಾರಿಗೆ ಹೋಗುವಂತ ಮನೆಗಳಿಗೆ ಈಗಾಗಲೇ ಒಂದಿಷ್ಟು ನಂಬರ್ಗಳನ್ನ ಹಾಕಿ ಹೋಗಿರುವಂತದ್ದು. ಪ್ರಮುಖವಾಗಿ ಕಳೆದ ಏನು ಸರ್ಕಾರ ಒಂದು ಯೋಜನೆ ಮಾಡಿತ್ತು, ಬೆಂಗಳೂರು ಕೋಗಿಲೆ ಲೇಔಟ್ ನಲ್ಲಿ ಕಳೆದ 3 ದಿನಗಳಿಂದ ಸಾಕಷ್ಟು ರೀತಿ ಸಂತ್ರಸ್ತರಿಗೆ ಏನು 11 ಲಕ್ಷ ರೂಪಾಯಿ ಮತ್ತು ಮನೆಗಳನ್ನ ಕೊಡ್ತೇವೆ ಏನು ಅಂತಿದ್ರು. ಅದೇ ರೀತಿ ಅದೇ ಮಾದರಿಯಲ್ಲಿ ನಮಗೂ ಕೂಡ ಪರಿಹಾರವನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿಯ ಸಂತ್ರಸ್ತರು ತಮ್ಮ ಅಳಲನ್ನ ಕೂಡ ವ್ಯಕ್ತಪಡಿಸ್ತಿರುವಂತದ್ದು. ಅಂದ್ರೆ ಕಳೆದ ಸ್ವತಂತ್ರ ಪೂರ್ವದಿಂದ ನಾವು ಇಲ್ಲೇ ವಾಸವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ವಾಸ ಮಾಡ್ತಕ್ಕಂತ ಜನರ ಬದುಕು ಮಾತ್ರ ಚಿಂತಾಜನಕವಾಗಿರುವಂತದ್ದು. ಅಂದ್ರೆ ಯಾವ ರೀತಿಯಾಗಿ ಶೆಡ್ಗಳನ್ನ ನೀವು ಈಗಾಗಲೇ ದೃಶ್ಯದಲ್ಲಿ ನೋಡಿರಬಹುದು. ಅಂದ್ರೆ ಇಲ್ಲಿ ಹಾವು ಚೋಳು ಇಂಥ ಭಯದ ವಾತಾವರಣದಲ್ಲಿ ಇಷ್ಟು ವರ್ಷ ತಮ್ಮ ಕಾಲವನ್ನ ಕಳೀತಾ ಇದ್ರು. ಸರ್ಕಾರ ಯಾಕೆ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಇಲ್ಲಿಯ ಸಂತ್ರಸ್ತರ ಒಂದು ಅಳಲು ಕೂಡ ಆಗಿರುವಂತದ್ದು. ಇಲ್ಲಿ ತಾಯಂದ್ರನ್ನ ಮಾತಾಡ್ಸ್ತೇನೆ. ನಮಸ್ತೆ ಅಮ್ಮ, ಎಷ್ಟು ವರ್ಷದಿಂದ ಅದೀರಿ? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆನ್ನೆ ಸರ್ಕಾರ ಮಾಡ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತಿ? ಬೆಂಗಳೂರಾಗ 11 ಲಕ್ಷ ರೂಪಾಯಿ ಕೊಟ್ಟು ಮನೆಯನ್ನ ಕಟ್ಕೊಡ್ಲಿಕ್ಕೆ ಮುಂದಾಗಿದೆ. ನೀವು 100 ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾ ಇದ್ದೀರಿ, ನಿಮಗೆ ಯಾಕೆ ಹಿಂಗ್ ಧೋರಣೆ ಮಾಡ್ತಾ ಇದ್ದೀರಿ?
ನಮಗ ತಾಚಾರ ಮಾಡಿಬಿಟ್ಟಾರಿ. ನಮಗ್ ಯಾರು ನಮ್ಮ ಓಟ್ ಇರಕ್ಕಿಲ್ಲ, ಅದಕ್ಕ ಮಾಡಕತ್ತಾರ ಅವ್ರು. ನಮ್ಮ ಓಟ್ ಇರಕ್ಕಿಲ್ಲ ಈ ಏರಿಯಾದನಾರು, ಅದಕ್ ಮಾಡಕತ್ತಾರ್ರಿ. ಬೆಂಗಳೂರಾಗ ಒಂದ್ ನ್ಯಾಯ, ನಮ್ಗೊಂದ್ ನ್ಯಾಯ ಕೊಟ್ಟಾರ್ರಿ. ಬೆಂಗಳೂರಾಗ ಹೆಂಗ್ ಮಾಡ್ತಾರ ಹಂಗ್ ಮಾಡಿ ಕೊಟ್ರ ನಾವ್ ಕೆತ್ತೀವಿ, ಇಲ್ಲಕಂದ್ರ ಹೆಣ ಬೀಳ್ತಾವ್ರಿ.
ಇದು ಸಂತ್ರಸ್ತರು ತಮ್ಮ ರಾಜಕೀಯ ಹಿತಾಸಕ್ತಿಗಳಿಗೆ ಕಾಲವನ್ನ ಕಳೆದಾರೆ ವಿನಃ ನಮಗೆ ಯಾವುದೂ ಕೂಡ ಏನು ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಒಂದ್ ಕಡೆ ಹೇಳಿರುವಂತದ್ದು. ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ನಾ ಕೇಳ್ತೀನಿ, ನಾ ಹೇಳ್ತೇನಲ್ಲ, ಹಿಂದಿನ ಶಾಸಕರು ಏನು ಮಾಡಿಲ್ಲ.
ಸರ್ಕಾರಕ್ಕೆ ಏನ್ ತಿಳಿಸೋದ್ರಿ ಅಂತಂದ್ರಿ, ಎಲ್ಲಾರು ರಾಜಕಾರಣಿಗಳು ಬರ್ತಾರ್ರಿ, ನಿಮಗೆ ಈ ಸಲ ಜಾಗ ಕೊಡ್ತೀವಿ, ಮುಳುಗಡೆ ಪ್ರಕಾರ ಸ್ಥಳಾಂತರ ಮಾಡ್ತೀವಿ, ಮುಳುಗಡೆ ಪ್ರಕಾರ ಸ್ಥಳಾಂತರ ಮಾಡಿಸ್ತೀವಿ, ನಿಮಗ ಪರಿಹಾರಧನ ಕೊಡ್ತೀವಿ. ಈಗಾಗಲೇ ಮುಳುಗಡೆ ಆಗ್ಲಾರ ಜಾಗದಾಗ ರೋಡ್ ಮ್ಯಾಗ ಜೋಪಡಿ ಹಾಕೊಂಡವ್ರಿಗೆ ತಟ್ಟಿ ಪಟ್ಟಿ ಜಾಗ ಕೊಟ್ಟು ಅವ್ರಿಗೆ ಪರಿಹಾರಧನ ಕೊಟ್ಟು ಆಲ್ರೆಡಿ ಒಂದನೇ ಯೂನಿಟ್ನ್ಯಾಗ ಎರಡನೇ ಯೂನಿಟ್ದಾಗ ಪ್ಲಾಟು ಹಂಚಿಕೆ ಮಾಡ್ಯಾರ ಹಿಂದಿನ ಶಾಸಕರು. ಮತ್ತ ಅವ್ರ ಗಮನಕ್ಕೆ ಇದು ಬರಂಗಿಲ್ಲ ಅನ್ರಿ.
ಇದು ಇಲ್ಲಿಯ ಸಂತ್ರಸ್ತರು ಹೇಳ್ತಿರುವಂತಂದ್ರೆ ಸರ್ಕಾರಗಳ ಬದಲಾದ್ರೂ ಕೂಡ ಇತ್ತ ಇಲ್ಲಿ ಬಡವರ ಬದುಕು ಮಾತ್ರ ಬದಲಾಗಿಲ್ಲ ಅನ್ನುವಂಥದ್ದು. ಒಂದ್ ಕಡೆ ಹಿಂದಿನ ಸರ್ಕಾರದ ಶಾಸಕರು ಕೂಡ ನಾವು ಸಾಕಷ್ಟು ಬಾರಿ ಮನವಿ ಮಾಡಿದ್ವಿ, ಈಗಿದ್ದ ಶಾಸಕರಿಗೂ ನಾವು ಸಾಕಷ್ಟು ಮನವಿ ಮಾಡಿದ್ದೀವಿ. ಆದ್ರೆ ಇಲ್ಲಿವರೆಗೂ ಅಧಿಕೃತವಾಗಿ ನಮಗೆ ಯಾವುದೇ ಒಂದು ಪರಿಹಾರ ಆಗ್ಲಿ, ಇಲ್ಲಿಯ ಸ್ಥಳಾಂತರವನ್ನ ಯಾರೇ ಇಲ್ಲಿ BTD ಅಧಿಕಾರಿಗಳು ಕೂಡ ನಮಗೆ ಬಂದು ತಿಳಿಸಿಲ್ಲ ಅನ್ನುವಂತ ಮಾತುಗಳನ್ನ TV5 ಜೊತೆ ತಮ್ಮ ಅಳಲನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV5 Kannada.